ಮಂಚೇನಹಳ್ಳಿ ತಾಲೂಕು ಕಚೇರಿಯಲ್ಲಿ ತಹಸೀಲ್ದಾರ್ಗೆ ಮನವಿ ಸಲ್ಲಿಸಿದ ನಂತರ ಮಾತನಾಡಿದ ಬಗರ್ ಹುಕುಂ ರೈತರು 40 ವರ್ಷಗಳಿಂದ ಸಾಗುವಳಿ ಮಾಡಿಕೊಂಡು ಬರುತ್ತಿದ್ದು, ಭೂ ಹಕ್ಕು ಮಂಜೂರಾತಿ ಪಡೆಯುವುದಕ್ಕಾಗಿ ನಮೂನೆ 53, 57ರಲ್ಲಿ ಅರ್ಜಿ ಸಲ್ಲಿಸಿದ್ದಾರೆ. ಆದರೆ ಕೆಲ ರೈತರ ಅರ್ಜಿಗಳ ಸ್ಥಿತಿ ತಿಳಿಯದಾಗಿದ್ದರೆ, ಇನ್ನು ಕೆಲ ರೈತರಿಗೆ ಸಾಗುವಳಿ ಚೀಟಿ ನೀಡಿದರೂ ಜಮೀನಿನ ವಿಸ್ತೀರ್ಣ ಪಹಣಿಯಲ್ಲಿ ತೋರಿಸುತ್ತಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ದಾಖಲೆಗಳನ್ನು ಪರಿಶೀಲಿಸಿ ರೈತರ ಸಮಸ್ಯೆ ಬಗೆಹರಿಸಿಕೊಡಬೇಕೆಂದು ಆಗ್ರಹಿಸಿ ತಾಲೂಕು ತಹಸೀಲ್ದಾರ್ಗೆ ಮನವಿ ಸಲ್ಲಿಸಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ತಹಸೀಲ್ದಾರ್ ದೀಪ್ತಿ ಅವರು, ಆದಷ್ಟು ಶೀಘ್ರದಲ್ಲಿ ರೈತರ ಸಮಸ್ಯೆ ಮೇಲಾಧಿಕಾರಿಗಳಿಗೆ, ಸ್ಥಳೀಯ ಶಾಸಕರು ಮತ್ತು ಸಚಿವರಿಗೆ ತಿಳಿಸಿ ಸಮಸ್ಯೆ ಬಗೆಹರಿಸಿಕೊಡುವುದಾಗಿ ರೈತರಿಗೆ ಭರವಸೆ ನೀಡಿದರು.
ಇವತ್ತು ಕರ್ನಾಟಕ ಭೂ ಹಕ್ಕುದಾರರ ವೇದಿಕೆ ವತಿಯಿಂದ ಅಧ್ಯಕ್ಷರಾದ ಮುನಿಕೃಷ್ಣಪ್ಪರವರು ಇಷ್ಟೊಂದು ಜನರ ಸಮಸ್ಯೆಗಳನ್ನು ನಮ್ಮ ಮಂಚನಹಳ್ಳಿ ತಾಲೂಕಿನಲ್ಲಿ ಹಂಚ್ಕೊಂಡಿರ್ತಾರೆ. ತಾಲೂಕು ಕಚೇರಿಯಲ್ಲಿ ಬಂದು ಎಲ್ಲರೂ ಅವರು ಸಮಸ್ಯೆಗಳಲ್ಲಿ ಪ್ರಮುಖವಾಗಿ ಏನು ಹೇಳಿರ್ತಾರೆ ಅಂದರೆ, ಸಾಗುವಳಿ ಚೀಟಿ ಅರ್ಜಿ ಅವ್ರ ಹತ್ರ ಇದೆ, ಆದರೆ ಅರ್ಜಿಯ ಪಟ್ಟಿ ನಮ್ಮ ವಹಿಯಲ್ಲಿ ಇಲ್ಲ. ಅಂದರೆ 53 ವಹಿ ಅಂತ ನಮ್ಮ ಕಚೇರಿಯಲ್ಲಿ ಒಂದಿರುತ್ತೆ, ಆ ವಹಿಯಲ್ಲಿ ಅವ್ರದ್ದು ನೋಂದಣಿ ಸಂಖ್ಯೆ ಇರುವುದಿಲ್ಲ. ಈ ಸಂಖ್ಯೆ ಇಲ್ಲದ ಕಾರಣ ಅವ್ರಿಗೆ ಇವತ್ತು ಸಾಗುವಳಿ ಚೀಟಿ ಕೊಡಲು, ವಿತರಣೆ ಮಾಡಲು ನಮ್ಮಲ್ಲಿ ಅಧಿಕಾರ ಬರ್ತಿಲ್ಲ. ಯಾಕಂದರೆ ಅದರಲ್ಲಿ ಆ್ಯಪ್ ಅಂತ ಇರುತ್ತೆ ಒಂದು, ಬಗರುಕುಂ ಆ್ಯಪ್ ಅಂತ. ಆ ಆ್ಯಪ್ನಲ್ಲಿ, ಬಗರುಕುಂ ಆ್ಯಪ್ನಲ್ಲಿ ನಾವು ಸರ್ವೆ ಮಾಡಬೇಕಂದ್ರೆ ಆ ಸಾಗುವಳಿ ಸಾರಿ ಆ ಸಾಗುವಳಿ ಚೀಟಿ ಅರ್ಜಿಯ ವಹಿ ಇರಲೇಬೇಕಾಗುತ್ತೆ. ಅದಕ್ಕೆ ಅವ್ರೇನು ಹೇಳ್ತಿದ್ದಾರೆ ಅಂದರೆ, ಮೇಡಮ್ ನೋಡಿ, ನಾವಿಷ್ಟು ಕಷ್ಟಪಟ್ಟು ಇಷ್ಟು ವರ್ಷದಿಂದ ಎಲ್ಲ ಕಡೆ ಅರ್ಜಿ ಹಾಕ್ಕೊಂಡಿದ್ದೀವಿ ಅಂತ ಹೇಳಿ ಉಳುಮೆ ಮಾಡ್ತಾ ಇದ್ದೀವಿ ಆ ಜಾಗದಲ್ಲಿ ಅಂತ ಹೇಳಿರ್ತಾರೆ.
ಈ ಸಂದರ್ಭದಲ್ಲಿ ಕರ್ನಾಟಕ ಭೂ ಹಕ್ಕುದಾರರ ಮತ್ತು ಎಲ್ಲ ರೈತಪರ ಸಂಘಟನೆಗಳ ಕಾರ್ಯಕರ್ತರು ಹಾಜರಿದ್ದರು. ಶಶಿಕಿರಣ್, CTV news, Manchenahalli.